ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಕಾರ್ತಿಕ್. Family channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಎಲ್ಲ ಸ್ನಾನ ಅದು ಆಯಿತು, ಫ್ರೆಶ್ ಅಪ್ ಆಗಿ ಈಗ ಚಾತು ಕುಡಿದ್ಬಿಟ್ಟು ಇಲ್ಲಿ ಸುರ್ಪಾನ್ ತುಂಬ್ತಾ ಇದ್ದೀವಿ. ಚೀಲಕ್ಕೆ ತುಂಬಿಟ್ಟು, ಅಂದರೆ ಸೇಲ್ ಮಾಡುವುದು, ಆ ಚೀಲಕ್ಕೆ ತುಂಬಿಟ್ಟು ಸೇಲ್ ಮಾಡ್ತಾ ಇದ್ದೀವಿ. ಈಗ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ಸುರ್ಪಾನ್ ತುಂಬ್ತಾ ಇದ್ದಾರೆ. ಚ ಇಲ್ಲಿ ಒಂದು ದಿನ ಚೆನ್ನಾಗಿ ಆರಿದೆ ಅದು. ಈಗ ತು ಬುಟ್ಟಿಯಲ್ಲಿ ತುಂಬಿ ತುಂಬಿ ಕೊಡ್ತಾರೆ ಅವರು ಅದನ್ನು. ಇದು ಟ್ವೆಂಟಿ ರುಪೀಸ್ ಈ ಚೀಲ. ಅಂದರೆ ಇದು ಈ ಚೀಲದಲ್ಲಿ ತುಂಬಿ ಸೇಲ್ ಮಾಡೋದು. ಈ ಚೀಲ ತೂಕ ಮಾಡಿ ನೋಡಿದ್ರೆ ಒಂದು ಸ seventy two seventy two K Gs ಮತ್ತು seventy K Gs, sixty four K G, sixty two K G ಈ ರೀತಿ ಇದ್ದಾವೆ ವೇಟು. ಅಂದರೆ ಏಯ್ಟಿ ಒಳಗೆ ಇದ್ದಾವೆ ಅಷ್ಟು ವೇಟು. ತೂಕ ಮಾಡಿ ನೋಡಿದರೆ ಆ ಕ್ಲಿಪ್ಪಿಂಗ್ಸ್ ಏನು ಆ್ಯಡ್ ಮಾಡಿಲ್ಲ. ಈ ರೀತಿ ಚೀಲಕ್ಕೆ ತುಂಬಿಟ್ಟು ಇದನ್ನು ಸುತ್ತಲಿಲೆ ಹೊಲಿತಾರೆ. ಅದನ್ನು ಹೊಲಿದ್ಬಿಟ್ಟು ಅವನನ್ನು ನೀಟಾಗಿ ಹೇರ್ತಾರೆ. ಈಗ ಇದನ್ನು ಸ್ಯಾಂಪಲ್ ತೋರಿಸ್ತಾರೆ. ಈ ಸ್ಯಾಂಪಲ್ ತೋರಿಸ್ಬಿಟ್ಟು ತಗೋತಾರೆ ಅವರು. ಸಂಜೆ ಮೇಲೆ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಸಂಜೆ ಹೊಲದಿಂದ ಬೇಬಿ ಕಾರ್ನ್ ತಂದಿದ್ವಿ, ಅದನ್ನೇ ಮಂಚೂರಿ ಮಾಡೋಣ ಅಂತ. ಈಗ ಫಸ್ಟು ಕಾರ್ನನ್ನು ಎಲ್ಲ ಸಿಪ್ಪೆ, ಅದ್ರ ಮೇಲಿನ ಎಲ್ಲ ಸಿಪ್ಪೆಯನ್ನು ಬಿಡಿಸ್ಬೇಕು. ಆಮೇಲೆ ಅವನನ್ನು ಈ ರೀತಿ ಹೆಚ್ಚಬೇಕು. ಅಂದರೆ ಮಿಡಲ್ ಪಾರ್ಟ್ ಏನಿರುತ್ತಲ್ವ ಅದನ್ನು ತೆಗೀರಿ. ಅಂದರೆ ಬಿರ್ಸು ಭಾಳ ಇದ್ದರೆ ತೆಗೀರಿ, ಇಲ್ಲಾಂದರೆ ಆ ರೀತಿ ಹಾಕಿಬಿಟ್ಟು ಒಂದು ಪಾತ್ರೆಯಲ್ಲಿ ಉಪ್ಪು ಹಾಕಿ ನೀರು ಹಾಕಿಬಿಟ್ಟು ಇದನ್ನು ಹಾಕಿ ಒಂದು ಕುದಿ ಬರೋ ತನಕ ನೀಟಾಗಿ ಕುದಿಸ್ಕೊಳ್ಳಿ. ಸ್ವಲ್ಪ ಕ್ರಂಚಿ ಆಗಬೇಕು. ಇದು ನೋಡ್ಬೋದು. ಈಗ ಕ ಕ ಬೇಯಿಸಿದ ಕಾರ್ನ್ ಮತ್ತು ಮೈದಾ ಹಿಟ್ಟು ಒಂದು ಕಪ್, ಎರಡು ಚಮಚ ರವೆ ಮತ್ತು ಚಿಲ್ಲಿ ಪೌಡರ್ ಒಂದು ನಾಲ್ಕು ಚಮಚ, ಅರಿಶಿನ ಪೌಡರ್, ಗರಂ ಮಸಾಲ, ಉಪ್ಪು, ಮಾಡಲಿಕ್ಕೆ ಪಾತ್ರೆ. ಈಗ ಕಾರ್ನ್, ಬೇಯಿಸಿದ ಕಾರ್ನ್ ಏನು ಇದೆಯಲ್ವ, ಅದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಅದನ್ನು ಹಾಕಿಕೊಂಡು ಈಗ ಎಲ್ಲ ಥರ ಹಿಟ್ಟುಗಳನ್ನು ಹಾಕಿ, ಫಸ್ಟು ಮೈದಾ ಹಿಟ್ಟು ಹಾಕಿ, ಒಂದು ಎಷ್ಟು ನೀವು ಆಗುತ್ತಲ್ವ ಅದಕ್ಕೆ ಕೋಟ್ ಆಗುವಷ್ಟು ಹಾಕಿಬಿಡಿ. ನಮಗಿಲ್ಲಿ ಅಷ್ಟು ಬೇಕಾಯ್ತದು ಕೋಟ್ ಆಗಲಿಕ್ಕೆ. ಮತ್ತು ಸ್ವಲ್ಪ ಸಾಲ್ಟ್, ಅರಿಶಿನ ಪೌಡರ್ ಮತ್ತು ಗರಂ ಮಸಾಲ ಹಾಕಿಬಿಡಿ. ಆಮೇಲೆ ಖಾರ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕಿ. ಆಮೇಲೆ ರವೆ ಹಾಕಿ, ಒಂದು ಎರಡು ಚಮಚ ಹಾಕಿ. ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಬೇಕಿದ್ದರೆ ಅಷ್ಟೇ ನೀರು ಹಾಕಬೇಕು. ಈಗ ಫಸ್ಟು ಮಿಕ್ಸ್ ಮಾಡಿ, ಆಮೇಲೆ ಬೇಕಿದ್ದರೆ ಒಂದು ಎರಡು ಚಮಚ ಮೂರು ಚಮಚ ನೀರು ಹಾಕಿ. ನಮಗಿಲ್ಲಿ ನೀರು ಬೇಕಾಯಿತು, ನಾವು ಒಂದು ಎರಡು ಮೂರು ಚಮಚ ಮಾತ್ರನೇ ನೀರು ಹಾಕಿದ್ದು, ಅಷ್ಟೇ ಸಾಕು. ಒಂದು ನಾಲ್ಕೈದು ಚಮಚ ಅಷ್ಟು ಹಾಕಿದರೆ ಸಾಕು. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಸೈಡಿಗೆ ಇಟ್ಬಿಡಿ. ಅಟ್ಟೋಮಟ ಎಣ್ಣೆ ಕಾಯಕ್ಕಿಡಿ.
ಎಣ್ಣೆ ಕಾ ಕಾದ ಕಾದ ಮೇಲೆ ಈಗ ಇವನನ್ನು ಸ್ಲೋ ಆಗಿ ಎಣ್ಣೆಯಲ್ಲಿ ಬಿಟ್ಬಿಟ್ಟು, ಎಣ್ಣೆ ನೋಡಿ ಟೆಂಪ್ರೇಚರ್ ನೋಡಿಬಿಟ್ಟು ಸ ಬಿಟ್ಟು ಈ ರೀತಿ ಟಿಶ್ಯೂ ಪೇಪರ್ ಹರಿದಿದ್ದ ಒಂದು ಹರಡಿದ ಒಂದು ತಟ್ಟೆಗೆ ವರ್ಗಾಯಿಸಿ, ಆಮೇಲೆ ಸಾಸಸ್ಗಳು soya sauce, red chilli sauce, green chilli sauce ಮತ್ತು ಹೆಚ್ಚಿದ ಈರುಳ್ಳಿ, ಹೆಚ್ಚಿದ ಕ್ಯಾಪ್ಸಿಕಮ್, ಹೆಚ್ಚಿದ ಟೊಮ್ಯಾಟೊ, ಅರ್ಧ ಟೊಮ್ಯಾಟೊ ಹಾಕಿಬಿಟ್ಟು ಎಣ್ಣೆ ಹಾಕಿ ಬಾಡಿಸಿ ಇವನನ್ನು ಕ್ರಂಚಿ ಆಗಬೇಕವು, ಆ ರೀತಿ ಬಾಡಿಸಿ ಸ್ವಲ್ಪ ಉಪ್ಪನ್ನು ಉದುರಿಸಿದ್ದೇನೆ. ಅದು ಮತ್ತು ಸಾಸಲ್ಲಿ ಎಲ್ಲದರಲ್ಲಿ ಉಪ್ಪಿರುತ್ತೆ. ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ, ನಾವು ಆಗಲೇ ಹಿಟ್ಟಿಗೆ ಹಾಕಿದ್ದೇವೆ, ನೋಡ್ಕೊಂಡು ಹಾಕಿ. ಎಲ್ಲ ಥರ ಟೊಮ್ಯಾಟೊ ಕೆಚಪ್, ಎಲ್ಲ ಥರ soya sauce, green chilli sauce, red chilli sauce. ಈಗ ಅದನ್ನು ಸಾಸಸ್ಗಳನ್ನು ಹಾಕಿ ಮಿಕ್ಸ್ ಮಾಡಿ. ಈಗ ಒಂದು ಎರಡು ಚಮಚ ಮೈದಾ ಹಿಟ್ಟನ್ನು ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿ ಈ ರೀತಿ ಸ್ಲರಿ ಮಾಡಬೇಕು. ಸ್ಲರಿ ಮಾಡಿದ ಮೇಲೆ ಒಂದು ಸ್ವಲ್ಪ ಕುದಿಯುವಾಗ ಇವನ್ನೆಲ್ಲ ಕಾರ್ನ್ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ನಾವಿಲ್ಲಿ ಒಂದು ಚಮಚನೂ ಕಾರ್ನ್ಫ್ಲೋರ್ ಯೂಸ್ ಮಾಡಿಲ್ಲ, ಕಾರ್ನ್ಫ್ಲೋರ್ ರಹಿತ ಮಾಡಿದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ರುಚಿಯಾಗಿ ಬಂದಿತ್ತು ಇವತ್ತು ಬೇಬಿ ಕಾರ್ನ್ ಮಂಚೂರಿ ಹೊಲದಿಂದ ಬಂದು. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.